ಅವ್ರದ್ದು ಕೂಡ ಲವ್ ಮ್ಯಾರೇಜ್, ಬಟ್ ಒಬ್ರೊಬ್ರು ಅಡ್ಜಸ್ಟ್ ಮಾಡ್ಕೊಳ್ತಾ ಇಲ್ಲ, ಅರ್ಥ ಮಾಡ್ಕೊತಾ ಇಲ್ಲ.
ಅದು ಬರೀ ಜಗಳ.
ಅಂದ್ರೆ ಇದು ಟ್ರೈನ್ ಲವ್ ಸ್ಟೋರಿ.
ಹಾಂ,
ಹಾ, ಓಕೆ.
ಸೂಸೈಡ್ ಅಟೆಂಪ್ಟ್ ಎಲ್ಲ ಮಾಡಿದ್ದಾರೆ.
ಓ ಎಲ್ಲ ಮಾಡ್ಕೊಂಡಿದ್ದೀವಿ.
ತುಂಬಾ.
ಚೆನ್ನಾಗಿದೆ. ನಾವು ನಾಯಕರು, ಆ ಹುಡುಗ ಏಕ ಹುಡುಗ, ಅವ್ರ ಜಾತಿ ಬೇರೆ, ನಮ್ಮ ನಮ್ಮ ಜಾತಿ ಬೇರೆ.
ಹಾ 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 ಅಂದ್ರೆ ಇಂಟರ್ ಕಾಸ್ಟ್ ಮ್ಯಾರೇಜ್.
ಹ್ಮ್
ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಆ್ಯಂಡ್ ಇವತ್ತು ನಾವು ಬಂದಿರೋ ಲೊಕೇಶನ್ my favourite location. ಯಾಕಂದ್ರೆ ನಾವು ಲವ್ ಜರ್ನಿ ಸ್ಟಾರ್ಟ್ ಆದಾಗಿಂದ ಬೈಟು ಕಾಫಿಯಲ್ಲೇ ಜರ್ನಿ ಎಂಡ್ ಆಗೋಗಿದೆ. ಅದು ಇದು my favourite spot. ಈ ಫೇವ್ರೆಟ್ ಸ್ಪಾಟಲ್ಲಿ ನಮಗೆ ಗೊತ್ತಿರೋ ಅಂಥ ವ್ಯಕ್ತಿ, ಅವ್ರನ್ನ ಮಾತಾಡ್ಸೋಣ ಅಂತ ಬಂದ್ವಿ.
ಹೇಳ್ಬೇಕು ಅಂದ್ರೆ ಹಾರ್ಟ್ಲಿ ಪರ್ಸನ್ ಅವರು.
ಹೌದು,
ನನಗೆ ಪುನೀತ್ ರಾಜ್ಕುಮಾರ್ ಸರ್ನ ನೋಡಿದ ಎಷ್ಟು ಖುಷಿ ಆಗ್ತದೆ.
ನಮ್ಮ ಬೈಟು ಕಾಫಿಯಿಂದನೂ ಅವ್ರ ಜರ್ನಿ ಇದೆ.
ಎಸ್
ಅವ್ರ ಜರ್ನಿನ ಇವಾಗ ನಮ್ಮ ಜರ್ನಿನ ಅವ್ರ ಹತ್ರ ಗೊತ್ತು, ಅವ್ರಿಗೆ ಆಲ್ರೆಡಿ ಗೊತ್ತಿದೆ. ಯಾಕಂದ್ರೆ ನಾವು ಬರ್ತಾ ಇದ್ದಿದ್ದು ಯಾವ ಪರ್ಪಸಿಗೆ ಬರ್ತಾ ಇದ್ವಿ, ಒಂದು ಕಾಫಿಯಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಆ ಡಿಸ್ಕಷನ್ ಅಲ್ಲೇ ಎಲ್ಲ ನಮ್ ಲವ್ ಶೇರಿಂಗ್ ಆಗ್ತಿತ್ತು. ಈಗ ಅವ್ರ ಜೊತೆ ನಮ್ ಲವ್ನ ಮತ್ತೆ ಅವ್ರ ಕಡೆ ಕಷ್ಟ ಸುಖನ ನೋಡ್ಬೇಕು, ಕೇಳ್ಬೇಕು ಅಂತ ಬಂದಿದೀವಿ. ಯಾರು ಅಂತ ಮೀಟ್ ಮಾಡಿಸ್ತೀವಿ.
ಎಸ್ ಆ ವ್ಯಕ್ತಿ ನೀವು ನೋಡ್ಲೇಬೇಕು ಅಂದ್ರೆ ಒಂದ್ ಸೈಡ್ ಆ ಕಡೆ ನೋಡಿ
ಸರ್, ಯಾಕೆ ತಗೊಬಂದ
ಸಾರ್ ಜೊತೆಲಿ ಸ್ವಲ್ಪ ನಮ್ ಜೊತೆಲಿ ನೋಡಿ, ನಮ್ ಸರ್ ಜೊತೆ ಫಸ್ಟ್ ಟೈಮ್ ಕಾಫಿ ಕುಡ್ದು, ಅದು ಬೈಟು ಕಾಫಿ ತಗೊಂಡಿರೋದು, ಅದ್ರ ಅರ್ಧ ಕುಡ್ತಾ ಇದೀನಿ ಸ್ವಲ್ಪ ಸ್ವಲ್ಪ ಅಂತ ಅಂದ್ಬಿಟ್ಟು.
ನಾವು ಕೊಡ್ತೀವಿ ಸರ್.
ಸರ್ ಇಲ್ಲಿ ಹಾ ಯಾವಾಗ್ಲೂ ಬೈಟು ಕಾಫಿ ಬರ್ತದೆ, ಗೊತ್ತಿತ್ತಲ್ಲ ನಿಮ್ಗೆ.
ನಾವ್ ಯಾವಾಗ ಬರೋದು ಬೈಟು ಕಾಫಿ?
ಎಸ್ ಎಸ್ ನಮ್ದು ನಿಮ್ದು ಯಾವಾಗ್ಲೂ ಒಂದು ಸಿಗ್ನೇಚರ್ ಇದೆ. ಎಸ್ ಎಸ್ ನಮ್ದು ಇವ್ರದ್ದು ಯಾವಾಗ್ಲೂ ಇದೆ ಸಿಗ್ನೇಚರ್. ಆ ನಮ್ದು ಅಂದ್ರೆ ಯಾವಾಗ್ಲೂ ಅಂತಂದ್ರೆ ಇದ್ರ ಬಗ್ಗೆ ಇವರೇ ಹೇಳ್ಬಿಡ್ತಾರೆ. ಸರ್, ಮೊದ್ಲು ನಿಮ್ಮ ಹೆಸರು?
ಹೆಸರು ರಾಮಂಜಿ.
ಹಾ,
ತುಂಬಾ ಕಷ್ಟದ ಮೇಲೆ ಬಂದಿದ್ದೀನಿ, ತುಂಬಾ ಕಷ್ಟ ಬಿದ್ದಿದ್ದೀನಿ. ಯಾರು ಹೆಲ್ಪ್ ಆಗಿಲ್ಲ. ಯಾರು ನಮ್ಮ ಅಣ್ಣವ್ರು ಬಂದು ಮದುವೆ ಮಾಡಿಲ್ಲ. ನಾನೇ ಹುಡುಗಿ ಹುಡ್ಕೊಂಡು ಮದುವೆ ಮಾಡ್ಕೊಂಡಿದ್ದೆ.
ಲವ್ ಮ್ಯಾರೇಜಾ?
ಇಲ್ಲ ಇಲ್ಲ, ಮಾಮೂಲಿ.
ಮಾಮೂಲಿ. ಯಾಕಂದ್ರೆ ಹುಡುಗಿನ ಹುಡ್ಕೊಂಡು ಮದುವೆ ಮಾಡೋದು, ನಾನು ಲವ್ ಮ್ಯಾರೇಜ್ ಅನ್ಕೊಂಡ್ಬಿಟ್ಟೆ. ಆದ್ರೂ ಪರವಾಗಿಲ್ಲ, ಒಟ್ಟಲ್ಲಿ ಮದುವೆ ಆಗಿದ್ದಾರೆ.
ಹೌದು ಹೌದು, ತುಂಬಾ ಕಷ್ಟ ಬಿದ್ದಿದ್ದೀನಿ.
ಓಕೆ,
ಕಸ ಕೊಡ್ಸಿದ್ದೀನಿ, ಮಾಂಸ ಕೆಲಸ ಮಾಡಿದ್ದೀನಿ, ಪಾತ್ರೆ ಉಜ್ಜಿದ್ದೀನಿ. ತುಂಬಾ ಸುತ್ತು ನುಣ್ಣಾಗಿದೆ ಸರ್ ಜೀವನದಲ್ಲಿ. ಯಾರು ಹೆಲ್ಪ್ ಆಗಿಲ್ಲ, ಅಣ್ಣ ತಮ್ಮ ಯಾರು ಹೆಲ್ಪ್ ಆಗಿಲ್ಲ. ತುಂಬಾ ಬಾಧೆ ಬಿದ್ದಿದ್ದೀನಿ, ಪಾತ್ರೆ ಉಜ್ಜಿದ್ದೀನಿ, ತುಂಬಾ ನೊಂದಿದ್ದೀನಿ.
ಅಂದ್ರೆ ಒಟ್ಟಾರೆ ನಿಮ್ ಸ್ವಂತ ಊರು ಯಾವ್ದು ಅಂತ ಗೊತ್ತಾಗಿಲ್ಲ ನನಗೆ.
ಅಂತ ನಮ್ಗೆ ಗೊತ್ತಿದ್ದೀನಿ.
ಸ್ವಂತ ಊರು ಗೌರಿಬಿದ್ನೂರು. ಓಕೆ, ಗೌರಿಬಿದ್ನೂರಿಂದ ಇಲ್ಲಿ ಅಂದ್ರೆ ಗಣೇಶ ಗ್ರ್ಯಾಂಡ್ ನೋಡಿ, ಗೌರಿಬಿದ್ನೂರಿಂದ Ganesha grand Doddaballapura to Bengaluru route ಅಲ್ಲಿರೋ ಗಣೇಶ ಗ್ರ್ಯಾಂಡ್ ಅಲ್ಲಿ ಸೆಕ್ಯೂರಿಟಿ ಕೆಲಸ ಆಗಿ ಮಾಡ್ತಾರೆ. ಆದ್ರೆ ನನಗೆ ಅಂದ್ರೆ ಬೇರೆ ಕಣ್ಣಿಗೆಲ್ಲ ಸೆಕ್ಯೂರಿಟಿ ಅಂತ ಕಾಣಿಸ್ತದೆ, ನನ್ನ ನಮ್ಮ ಧರ್ಮಪತ್ನಿಯವ್ರ ಕಣ್ಣಿಗೆ ವೆರಿ ಹಾರ್ಟ್ ಪರ್ಸನ್, ಸೂಪರ್, ಖುಷಿ ಆಗ್ತದೆ ನನಗೆ. ಆ ರಾಮಂಜಿ ಸರ್, ಇವತ್ತೇ ಫಸ್ಟ್ ಟೈಮ್ ನಮ್ಮನ್ನ ರಾಮಂಜಿ ಸರ್ ಅಂತ ಕರೀತಾ ಇರೋದು. ಅಲ್ಲಿವರೆಗೂ ಸರ್ ಅನ್ಕೊಂಡೆ ಇದ್ದೆ ಸಿಗ್ನೇಚರ್ ಮಾಡ್ಕೊಂಡು. ನಾನೊಂದು ಪ್ರಶ್ನೆ ಇದೆ. ಆ ನೀವ್ ಹೇಳಿದ್ರಿ ಕಷ್ಟದಿಂದ ಬಂದೆ, ನೀವೇ ಹುಡುಗಿನ ಹುಡುಕಿ ಮದ್ವೆ ಆದ್ರಿ ಅಂತ ಹೇಳಿದ್ರೆ, ಈ ಒಂದು ಸೈಕಲ್ ಗ್ಯಾಪ್ ಅಲ್ಲಿ ಪ್ರಶ್ನೆ ಏನು ಅಂತಂದ್ರೆ, ಪ್ರೀತಿ ಮಾಡಿ ಮದ್ವೆ ಆಗಿರ್ತಾರೆ, ಅವ್ರೊಂದ್ ಆರ್ ತಿಂಗಳು ಮೂರ್ ತಿಂಗಳು ಚೆನ್ನಾಗಿರುತ್ತೆ, ಅದಾದ್ಮೇಲೆ ಜಗಳ ಮಾಡ್ಕೊಳ್ಳೋದು, ಡೈವರ್ಸ್ ಆಗೋದು, ಈ ತರ ಎಲ್ಲ ಆಗ್ಬಿಡುತ್ತೆ. ಇಂಥವ್ರಿಗೆ ನಿಮ್ಮ ಒಂದು ಅಭಿಪ್ರಾಯ, ಸ್ವಂತ ಅಭಿಪ್ರಾಯ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾವ ರೀತಿ ಇರ್ಬೇಕು ಸಂಬಂಧ?
ಅಂದ್ರೆ ನಮ್ಮ ಹುಡುಗಿಗೆ ನಮ್ಮ ನಮ್ಮ ಮಿಸ್ಸಸ್ ಅಕ್ಕದ್ದು ಆತರ ಪ್ರಾಬ್ಲಮ್ ಆಗಿದೆ.
ಹಾ.
ಅವನು ಮೂರು ಜನ ಮದುವೆ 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 ಆಗಿದ್ದಾನೆ.
ಹಾ.
ಮದುವೆ ಆಗ್ಬಿಟ್ಟು ಅವನು ಬೇರೆ ಅವನ ಮೇಂಟೈನ್ ಮಾಡ್ತಾವನೆ.
ಹಾ.
ಅವನು ಇಲ್ಲಿ ಇದಾಗಿಲ್ಲ, ಡೈಲಿ ಜಗಳ ಗಲಾಟೆಗಳು, ಈ ಥರ ಸಮಸ್ಯೆ ಇದೆ ಹುಡುಗಿಗೆ.
ಹಾ. ಹಾ. ಓಕೆ.
ಅಂದ್ರೆ ಒಳ್ಳೆ ಇರ್ತಾರೆ, ಕೆಟ್ಟವ್ರು ಇರ್ತಾರೆ, ಆ ಥರ.
ಓಕೆ, ಅಂದ್ರೆ ಐದ್ ಬೆರಳು ಅಂದ್ರೆ ಒಂದೇ ಸಮ ಇರೋದಿಲ್ಲ.
ಹೌದೌದು.
ಈಗ ಆ ನೋವು ನಿಮ್ಮಲ್ಲಿದೆ ಪಾಪ.
ಹ್ಮ್ ಆ ಹುಡುಗಿ ಹೇಳ್ಬೇಕಾದ್ರೆ ಹೆಲ್ಪ್ ಅನ್ಕೊಂತೀನಿ, ನಾನು ತುಂಬಾ ಹೆಲ್ಪ್ ಮಾಡಿದ್ದೀನಿ.
ಹಾ. ಹಾ.
ಹುಡುಗಿ ಹತ್ರ ನನ್ನ ಹತ್ರ ಇಲ್ಲ, ನಮ್ದೇ ಫ್ಯಾಮಿಲಿ ಸಾಕಾಗ್ಬಿಟ್ಟಿದೆ, ನಾವಿಲ್ಲ ಎಲ್ಲಿ ಹೆಲ್ಪ್ ಮಾಡೋಣ ಇಲ್ಲ.
ಹಾ. ಹ್ಮ್.
ಹೆಂಡತಿಯನ್ನ ಅಜ್ಜ ಮಾಡ್ಕೋಬೇಕು, ಗಂಡ ಅಜ್ಜ ಅಜ್ಜ ಮಾಡ್ಕೋಬೇಕು, ಇಬ್ಬರು ಅಂಟಂಗಿಲ್ಲ, ಅದೇ ಸಮಸ್ಯೆ ಆಗಿದೆ.
ಹಾ. ಅಂದ್ರೆ ಇಲ್ಲಿ ಹೆಂಡತಿನೂ ಅಡ್ಜಸ್ಟ್ ಮಾಡ್ಕೋತಿಲ್ಲ, ಗಂಡನೂ ಅಡ್ಜಸ್ಟ್ ಮಾಡ್ಕೋತಿಲ್ಲ.
ಹಾ, ಡೈಲಿ ಜಗಳ ಗಲಾಟೆಗಳು ಅಲ್ಲೂ
ಅವ್ರದ್ದು ಲವ್ ಮ್ಯಾರೇಜಾ? ಲವ್ ಮ್ಯಾರೇಜ್.
ಅಂದ್ರೆ ನೋಡಿ, ಅವ್ರದ್ದು ಕೂಡ ಲವ್ ಮ್ಯಾರೇಜ್, ಬಟ್ ಒಬ್ರು ಒಬ್ರು ಅಡ್ಜಸ್ಟ್ ಮಾಡ್ಕೊಳ್ತಾ ಇಲ್ಲ, ಅರ್ಥ ಮಾಡ್ಕೊತಾ ಇಲ್ಲ.
ಅದು ಡೈಲಿ ಜಗಳ.
ಅಂದ್ರೆ ಮದ್ವೆಗೆ ಎಷ್ಟು ತಿಂಗಳಿಗೆ ಸ್ಟಾರ್ಟ್ ಆಯ್ತಿದ್ದು ಮದ್ವೆ ಜಗಳ?
ಅಲ್ಲೇ ಅವನು ಅವನು ಕೆಲ್ಸಕ್ಕೋಗ್ತಾ ಇದ್ದ, ಲವ್ ಮಾಡಿ ಮದುವೆ ಆಗಿ ಟ್ರೈನಲ್ಲಿ ಟ್ರೈನ್ ತಲೆ ಕಟ್ಬಿಟ್ಟಿದ್ದ.
ಹಾ. ಅಂದ್ರೆ ಇದು ಟ್ರೈನ್ ಲವ್ ಸ್ಟೋರಿ.
ಹಾ, ಟ್ರೈನಾಗ ಲವ್ ಮಾಡ್ಕೊಂಡು ಬಂದ್ಬಿಟ್ಟು ಮತ್ತೆ ಹಾಸ್ಪಿಟ್ಲಲ್ಲಿ ತಲೆ ಕಟ್ಬಿಟ್ಟಿದ್ದ.
ಹಾ, ಓಕೆ.
ಹಾಸ್ಪಿಟ್ಲ್ ಹಾಸ್ಪಿಟ್ಲಲ್ಲಿ ಹಾಸ್ಪಿಟ್ಲ್ ತಾಳಿ ಕಟ್ಬಿಟ್ಟಿದ್ರೆ ಆ ಹುಡುಗಿಗೆ ಆ ಹುಡುಗಿ ಏನ್ ಮಾಡಿದ್ರೆ ಇವ್ರಿಗೋಸ್ಕರ ಎಲ್ಲ ಇದು ತಗೊಂಡಿದ್ಲು, ಗಾಜೆ ಪುರ ಸುರು ಮಾಡ್ಕೊಂಡು ಎಣ್ಣೆ ಹುಡ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ಎಲ್ಲ ಮಾಡ್ಕೊಂಡಿದ್ಲು.
ಹಾ, ಹಾಸ್ಪಿಟಲ್ ಅಲ್ಲೇ. ಓಕೆ. ಹಾ. ಹಾ.
ಸೂಸೈಡ್ ಅಟೆಂಪ್ಟ್ ಎಲ್ಲ ಮಾಡಿದ್ದಾರೆ.
ಓ, ಎಲ್ಲ ಮಾಡ್ಕೊಂಡಿದ್ಲು.
ಬೊಂಬ.
ಚೆನ್ನಾಗಿರ್ತಾರೆ, ದುಡ್ಡಿದ್ರೆ ಯಾರು ಹೋಗೋದಿಲ್ಲ ಹುಡುಗಿಗೆ.
ಅನ್- ಅಂದ್ರೆ ಸರ್, ನೀವು ಹೇಳ್ತಾ ಇರೋದೇನಂದ್ರೆ ಅವರು ಮದ್ವೆ ಆಗೋಕ್ಕೋಸ್ಕರ, ಲವ್ ಮಾಡಿ ಮದ್ವೆ ಆಗೋಕ್ಕೋಸ್ಕರ ಅಂದ್ರೆ ಪ್ರಾಣನ ಕೂಡ ಲೆಕ್ಕಿಸ್ತೇನೆ ಅಂತ ಹೋಗಿದ್ರು ಅವರು.
ಅವನು ಮುಂದೆ ಬರ್ತಾವನೆ, ಹೋಗಿದ್ದ ಹೊರತೆ ಮತ್ತೆ ಚೆನ್ನಾಗಿರ್ತಾರೆ, ಮತ್ತೆ ಜಗಳ, ಮತ್ತೆ ಮನೆ ಬಿಟ್ಟು ಹೊರಗ್ತಾನೆ.
ಹಾ. ಹಾ. ಅಲ್ಲ, ಹಾ.
ಯಾವ ಕಾರಣಕ್ಕೆ ಅಂತ ಏನಾದ್ರು ಗೊತ್ತಿದೆಯಾ?
ಅದೇ ಅವ್ನು ಕೆಲ್ಸಕ್ಕೆ ಹೋಗಲ್ಲ, ಕಾರ್ಯಕ್ಕೆ ಹೋಗಲ್ಲ, ತಿನ್ನೋದು ಮಲಗೋದು, ಅದೇ ಸಮಸ್ಯೆ.
ಹಾ ಹಾ.
ಹಸ್ಬೆಂಡ್ ಕೆಲಸ ಏನು ಮಾಡಲ್ಲ.
ಕೆಲಸ ಮಾಡಲ್ಲ,
ಅಂದ್ರೆ ಪ್ರೀತಿ ಮಾಡೋಕ್ಕಿಂತ ಮುಂಚೆ ಅವ್ರು ಕೆಲಸ ಮಾಡೋರು,
ಕೆಲಸ ಮದುವೆ ಕೆಲ್ಸಕ್ಕೆ ಹೋಗೇ ಇಲ್ಲ ಅವನು.
ಮದ್ವೆ ಆದ್ಮೇಲೆ ಕೆಲಸನೇ ಬಿಟ್ಬಿಟ್ರು.
ಮದ್ವೆ ಮುಂಚೆ ಕೆಲಸ ಮಾಡ್ತಿದ್ರ?
ಮದುವೆ ಆದ್ರೆ ಕೆಲ್ಸಕ್ಕೆ ಹೋಗಿಲ್ಲ, ಎಂಟಿ ಎಂಟಿನ ಮೇಂಟೈನ್ ಮಾಡ್ತಾನೆ. ಅವ್ರಿಗೆ ಹ್ಯಾಂಡಿಕ್ಯಾಪು, ಅವರೇ ಹುಡುಗಿ ಅಪ್ಪ ಹಪ್ಳ ಹಪ್ಳ ಮನೆ
ಓಯ್ಯೋ.
ಹಾ.
ಮಾಡ್ಕೊಂತಾನೆ. ಮತ್ತೆ ಪಿಂಚನ್ ಸಾವಿರದ ಪಿಂಚನ್ ಬರುತ್ತೆ.
ಹಾ.
ಮತ್ತೆ ಸಿದ್ದರಾಮಯ್ಯ ಹೆಸರು ಹಾಕ್ತಾನಲ್ಲ, ಅದೇ ಮೇಂಟೈನ್ ಮಾಡ್ತಾರೆ.
ಹಾ.
ಹೂವು ಹೂವು ಕಟ್ತಾನೆ, ಹೂವು ಒಂದು ಸಾವಿರ ಬರುತ್ತೆ.
ನಿಜವಾಗ್ಲು ರಾಮಂಜಿ ಸರ್, ಏನು ಅಂದ್ರೆ ನಾನ್ ಧರ್ಮಪತ್ನಿ ಅವ್ರಿಗೆ ಹೇಳ್ಕೊಂಡ್ ಬಂದೆ, ಅವ್ರದ್ದು ಅವ್ರ ಅವ್ರ ಅಭಿಪ್ರಾಯ ತಿಳ್ಕೊಳ್ಳೋಣ ಅಂತ. ಆದ್ರೆ ನಿಮ್ಮಲ್ಲಿ ಇನ್ನೊಬ್ರ ಕತೆ ಎಷ್ಟು ಇದೆ ಆಳವಾಗಿ, ಅವ್ರನ್ನ ನೋಡ್ ನಿಂತ ಇದ್ರ ನೀವು ಅಂದ್ರೆ ನಾನು ಏನ್ ಹೇಳ್ಬೇಕು ಗೊತ್ತಿಲ್ಲ. ಆ ಅಂದ್ರೆ ಈ ಒಟ್ಟಾರೆ ಜಗಳ ಯಾಕೆ ಸ್ಟಾರ್ಟ್ ಆಯ್ತಿದ್ದು? ಕೆಲ್ಸಕ್ಕೆ ಹೋಗದೆ ಇರೋದೇ ಗಲಾಟೆನಾ?
ಜಗಳ ಅಲ್ಲ, ನಾವು ನಾಯಕರು, ಆ ಹುಡುಗ ಏಕೆ ಹುಡುಗ, ಅವ್ರ ಜಾತಿ ಬೇರೆ, ನಮ್ಮ ನಮ್ಮ ಜಾತಿ ಬೇರೆ.
ಹ್ಮ್. ಹಾ. ಹಾ. ಹಾ.
ಅವ್ರಿಗೆ ಮೊದಲೇ ಬರ್ಕೊಂಡು ಬೇರೆ ಕೇಳಿಲ್ಲ ಅವ್ರಿಗೆ.
ಅಂದ್ರೆ ಇಂಟರ್ ಕಾಸ್ಟ್ ಮ್ಯಾರೇಜ್.
ಹ್ಮ್ ಲವ್ ಮಾಡಿ ಮದುವೆ ಆಗಿದ್ದಾರೆ.
ಹಾ, ಮದುವೆಗೆ ಎಷ್ಟು ತಿಂಗಳು ಚೆನ್ನಾಗಿರ ಅಂದಾಜು?
ಚೆನ್ನಾಗಿತ್ತು, ಒಂದು ಒಂದು ಎರಡು ವರ್ಷ ಚೆನ್ನಾಗಿದ್ರು.
ಹಾ
ಚೆನ್ನಾಗಿದ್ದೆಲ್ಲ ಒಂದಕ್ಕೆ ಚೆನ್ನಾಗಿದ್ರು.
ಹಾ.
ಇವ್ನು ಕೆಲ್ಸ್ಕೊಂಡು ಏನೇ ಹುಡುಗಿ ಏನ್ ಮಾಡ್ತಾರೆ ಪಾಪ ಇನ್ನ.
ಅದು ಅವರು ಹ್ಯಾಂಡಿಕ್ಯಾಪ್ಟ್ ಅಂತ
ಹ್ಯಾಂಡಿಕ್ಯಾಪ್ ಹ್ಯಾಂಡಿಕ್ಯಾಪ್.
ಅಂದ್ರೆ ಪ್ರೀತಿ ಮಾಡ್ಬೇಕಾದ್ರೆ ಚೆನ್ನಾಗಿತ್ತು, ಮದ್ವೆ ಆಗ್ಬೇಕಾದ್ರೆ ಚೆನ್ನಾಗಿತ್ತು, ಆದ್ಮೇಲೆ ಮನ್ಸ್ ಕೆಟ್ಟೋಯ್ತು, ಕೆಲ್ಸಕ್ಕೆ ಹೋಗದೆ ಏನೋ ಮಾಡ್ದೆ ಅವ್ರ ದಿಕ್ಕಾಪಾಲಾಯ್ತು.
ಹಾಂ ಹೌದು.
ಈಗ ಏನಾಗಿದೆ ಆ ಜೋಡಿ ಕತೆ?
ಇವಾಗ ಏನಾಗಿಲ್ಲ ಅವರು ಅವರು ಬೇರೆ ಯಲಹಂಕದಲ್ಲೇ ಒಂದು ಒಂದು ಆಂಟಿ ಮುಖಂಡವನು ಅವ್ರು ಆಂಧ್ರ ಅವರು.
ಹಾ ಹಾ
ಅವ್ರಿಗೆ ಕಾಸಲ್ಲಿ ಹತ್ರ ಕೊಡ್ತಾವನೆ, ಜಮೀನ್ ಬಿಲ್ ಎಲ್ಲ ಮಾಡ್ತಾನೆ, ರಿಯಸ್ ಎಲ್ಲ ಮಾಡ್ತಾನೆ.
ಓಕೆ.
ಅವನು ಒಳ್ಳೆಯವನೇ ಟೀಚರ.
ಹಾ ಓಕೆ. ಅಂದ್ರೆ ಈಗ ನಾನ್ ಕೇಳೋದು, ಈ ತರ ಆಗಿದೆಯಲ್ಲ, ಈಗ ಈಗ ನಿಮ್ಗೆ ಗೊತ್ತಿದೆ, ನಿಮ್ಮ ಅಕ್ಕಪಕ್ಕದಲ್ಲಿ ನಡೆದಿರುವಂತ, ನಿಮ್ ಕಣ್ಣೆದುರು ನಡೆದಿರುವಂತ ಸ್ಟೋರಿ ಕತೆ ಇದು. ಇದನ್ನ ಇಟ್ಕೊಂಡು ನೀವು ಬೇರೆ, ಅಂದ್ರೆ ನಾವಿಬ್ರೆ ಪ್ರೀತಿ ಮಾಡಿ ಮದುವೆ ಆಗಿದ್ ನಿಮ್ಗೂ ಗೊತ್ತದು. ಹಾಗಾಗಿ ಪ್ರೀತಿ ಮಾಡಿ ಮದುವೆ ಆಗಿ ಶಾಶ್ವತ ಉಳ್ಕೋಬ ಉಳ್ಕೋಬೇಕು, ಏನು ಆಗ್ಬಾರ್ದು ಅಂದ್ರೆ ನೀವ್ ಏನ್ ಅವ್ರಿಗೆ ಹೇಳಕ್ ಇಷ್ಟಪಡ್ತೀರಾ ಮದುವೆ ಆಗೋರ್ಗೆ?
ನಾನು ಯಾರು ಒಳ್ಳೆ ಹೇಳ್ತೀನಿ, ಈಗಮ್ಮ ದೈವಿಂಗ್ ಹೋಗು, ಅಲ್ಲಿ ನೀವು ಕೆಲ್ಸ್ಕೊ, ಇಬ್ರು ಕೆಲ್ಸ್ಕೋರಿ, ಇಬ್ರು ಯಾಕೆ ಕಿತ್ಲಾಡ್ತಾರ?
ಹಾ ಹಾ
ಎಲ್ಲ ಬಂದು ಪೊಲೀಸ್ ಬಂದು ಪೊಲೀಸ್ ಹೊಡೆದ, ಎಸ್ ಬಿ ಮನೆಗೆ ಹೊಡೆದ, ತಲ್ಲಿಲ್ಲ ಅವನು.
ಹ್ಮ್
ಇದೇ ಸಮಸ್ಯೆ ಅವನು.
ಓಕೆ, ಈಗ ನಿಮ್ಗೆ ಸಮಸ್ಯೆ ಗೊತ್ತಾಗಿದೆಯಲ್ಲ, ಅಂದ್ರೆ ಒಟ್ಟಾರೆಯಾಗಿ ಬೇರೆಯವ್ರಿಗೆ ನೀವೇನ್ ಹೇಳ್ತೀರಾ?
ಹ್ಮ್
ಬೇರೆ ಹೊಸ ಮದುವೆ ಆಗ್ತಾರಲ್ಲ ಲವ್ ಮಾಡಿ, ಅವ್ರಿಗೇನ್ ಹೇಳ್ತೀರಾ?
ಅವ್ರಿಗೆ ಇದೇ ಮಾತಾಡ ನಾನು, ಅಮ್ಮ ಹೊಸ ಜೀವನ ಚೆನ್ನಾಗಿರ್ರಿ, ಹೊಸ ಹಳೆ ಜೀವನ ಅಂದ್ರೆ ಹೊಸ ಜೀವನ ಮಾಡ್ರಿ, ಚೆನ್ನಾಗಿ ಕಿತ್ಲಾ ಬರ್ರಿ, ಒಂದಕ್ಕಿಂತ ಮದುವೆ ಆಗುತ್ತೆ, ಲೇಟ್ನಾಗ ಮದುವೆ ಆಗಲ್ಲ, ಚೆನ್ನಾಗಿರ್ರಿ ಅಂತ ಹೇಳಿದೆ.
ಹಾ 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 ಹಾ.
ಅಷ್ಟೇ, ಬೇರೆ ಏನಿಲ್ಲ.
ಅಲ್ಲ, ನನ್ಗನ್ಸೋ ಪ್ರಕಾರ ನಿಮ್ ನೋವೇ ತುಂಬಾ ಇದೆ ಸರ್.
ತುಂಬ ನೋವಿದೆ.
ನನಗೆ ನಿಮ್ ಕಣ್ಣಲ್ಲಿ ಗೊತ್ತಾಗ್ತಾ ಇದೆ ನನಗೆ ಆ ನೋವು.
ನಮ್ಮ ಹುಡುಗಿ ನನ್ನ ನೋಡ್ಬೇಕು ನೀವು, ಆ ಹುಡುಗಿ ಎಲ್ಲ ತಗೊಂಡಿದ್ದೆ ನಿಮ್ಗೆ.
ಇಲ್ಲ ಸರ್, ಖಂಡಿತ ಅದ್ ಎಷ್ಟೇ ಕಷ್ಟ ಆದ್ರೂ ಚಿಂತೆ ಇಲ್ಲ. ನಾನು ನಮ್ಮ ಧರ್ಮಪತ್ನಿ ನಮ್ಮ ಒಂದು ನಮ್ ಪ್ರಪಂಚ ಯೂಟ್ಯೂಬ್ ಚಾನಲ್ ಕಡೆಯಿಂದ ಮನೆಗ್ ಭೇಟಿ ಮಾಡ್ತೀವಿ. ಅವ್ರು ನಾನು ಮಾತಾಡಿಸ್ತೀನಿ. ನನ್ನಿಂದ ಆಗಿದ್ದು, ನಮ್ಮ ಧರ್ಮಪತ್ನಿ ನಮ್ಮಿಂದ ಆಗಿದ್ದು ಒಂದು ಸಾಂತ್ವನ ನುಡಿಗಳನ್ನ ಹೇಳಿ ಅವ್ರಿಗೇನಾದ್ರು ಒಂದು ನಮ್ಮ ಕಡೆಯಿಂದ ತಲುಪಿಸುವಂತ ನಾವು ಜವಾಬ್ದಾರಿ ನಾನು ತಗೊಳ್ತೀನಿ. ಖಂಡಿತವಾಗ್ಲೂ ಜವಾಬ್ದಾರಿ ನಾನು ಉಳ್ಸ್ಕೋತೀನಿ, ಸದ್ಯದಲ್ಲೇ ಉಳ್ಸ್ಕೋತೀನಿ. ಆದಷ್ಟು ಬೇಗ ಆ ಜೋಡಿ ಹತ್ರ ನಾನು ಹೋಗ್ತೀನಿ. ಆ ಸರ್, ಈಗ ಆ ನೋವಿಗೆ ನಾನು ಕೇಳ್ಕೊಳ್ಳೋದು, ನಿಮ್ಮಲ್ಲೂ ತುಂಬಾ ನೋವಿದೆ. ಆ ನೋವಲ್ಲಿ ನಾನು ಇನ್ನೂ ಎಷ್ಟು ಹೇಳ್ಬೇಕು ಗೊತ್ತಿಲ್ಲ, ಕೇಳೋ ಪ್ರಶ್ನೆಗಳು ಕೇಳಕ್ ಬರ್ತಾ ಇಲ್ಲ. ಅದೇ ಕೊನೆಯದಾಗಿ ಒಂದು, ಆ ದೇವ್ರು ನಿಮ್ಗೆ ಎಲ್ಲ ಒಳ್ಳೇದ್ ಮಾಡ್ಲಿ, ಆ ಜೋಡಿಗೆ ಒಂದು ಒಳ್ಳೆ ಜೀವನ ಸಿಗ್ಲಿ, ಆ ದೇವ್ರು ಅವ್ರಿಗೆ ಒಂದು ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ ಕಣ್ಣೆದುರಿಗೆ ಆ ಇಬ್ರು ಕೂಡ ಗಂಡ ಹೆಂಡತಿ ಇಬ್ರು ಅನ್ಯೋನ್ಯವಾಗಿ ಖುಷಿಯಾಗಿ ಸಂತೋಷವಾಗಿರ್ಬೇಕು. ಆ ಸಂತೋಷ ನಿಮ್ ಕಣ್ಣಲ್ಲಿ ನೋಡ್ಬೇಕು ಅನ್ನೋದು ನನ್ನ ಆಶಯ.
ನೀವು ಆ ಹುಡುಗಿ ಅಂತ ಅವ್ರೆ ನನಗೆ ಬೇರೆ ಅವನು ಪೊಲೀಸ್ ಕೊಡ್ತಾನೆ ಆ ಹುಡುಗಿ ಅಂತ ಇಲ್ಲ.
ಹ್ಮ್
ನಾನನ್ನೇ ನಮ್ಮ ಆಟ ಬೀಳಕ್ ಹೋಗ್ಬರ, ತಪ್ಪು ತಪ್ಪು ನಡ್ಕೋಗಿದೆ ಬೇರೆ ಹೆಣ್ಮಕ್ಳು, ಇಷ್ಟ ಹೆಣ್ಮಕ್ಳು ಅವರು ಆಟ ಬೀಳ್ಬೇರ, ನೀನು ಗಂಡ ನೀನೇ ಕಟ್ಟಲಿಕ್ಕು, ಅವ್ನು ಕಲ್ಸಿ ಕಲ್ಸು, ಕೈಯಲ್ಲಿ ಡ್ರೈವಿಂಗ್ ಇದೆ, ಜಿಮ್ಮಿಡಿ ಎಲ್ಲ ಮಾಡ್ತಾನೆ, ಚೆನ್ನಾಗಿರಿ, ಕಿತ್ಲಾ ಬರ್ರಿ ಎಲ್ಲ ಹೇಳ್ಕೊಟ್ಟಿದ್ದೀನಿ.
ಹ್ಮ್ ಹಾ ಸರ್. ಹಾ
ಆಟ ಬೀಳಕ್ ಹೋಗ ಅಂತ ಹೇಳಿದ್ದೀನಿ.
ಇಲ್ಲ, ನಿಜವಾಗ್ಲು ನಿಜವಾಗ್ಲು ನಿಮ್ಮ ಅನಿಸಿಕೆ ಪ್ರಕಾರ ನನಗನ್ಸಿದ್ದು ಒಟ್ಟಾರೆಗೆ ತಾಳ್ಮೆಯಿಂದ ಇರಬೇಕು. ತಾಳ್ಮೆಯಿಂದ ಇದ್ರೆ ಎಲ್ಲ ಆಗ್ತದೆ. ಗಂಡ ಹೆಂಡತಿ ಕೆಲಸ ಮಾಡ್ಬೇಕು, ಅದು ನೂರು ರೂಪಾಯಿ ಸಿಗ್ಲಿ ಸಾವಿರ ಸಿಗ್ಲಿ, ಕೆಲಸ ಮಾಡ್ತಾ ಇರ್ಬೇಕು, ಜೀವನ ಸಾಕ್ತಾ ಇರ್ಬೇಕು.
ಹೌದು.
ಇಲ್ಲ ಸರ್, ನನ್ ನನ್ ನಾನೇನು ಹೇಳಲ್ಲ. ಆ ದೇವ್ರು ಇದಾನೆ ಅಂತ ನಾನು ನಂಬಿದ್ದೀನಿ. ಆ ದೇವ್ರು ಇರೋದೇ ಸತ್ಯ ಆದ್ರೆ ಆ ಜೋಡಿ ಒಂದಾಗ್ಲಿ, ಆ ಜೋಡಿಯಿಂದ ನಿಮ್ಮ ಮನ್ಸಲ್ಲಿರೋ ನೋವು ಬಗೆಹರಿಲಿ, ಸಂತೋಷ ಕಾಣ್ಲಿ. ಆದಷ್ಟು ಬೇಗ ನಾನು ನನ್ನ ಧರ್ಮಪತ್ನಿ ಇಬ್ರು ಕೂಡ ಆ ಜೋಡಿ ಹತ್ರ ಭೇಟಿ ಕೊಡ್ತೀವಿ. ನಮ್ಮಿಂದ ಆಗಿದ್ದು ಏನ್ ಮಾಡ್ಬೇಕು ಅಂತ ನಾನು ಮಾತು ಕೊಟ್ಟಿದ್ದೀನಿ, ಅದ್ ಮಾಡೇ ಮಾಡ್ತೀನಿ. ಸಾಂತ್ವನ ನೋಡಿ ಅಂತ ಹೇಳ್ತೀನಿ. ಕೊನೆಯದಾಗಿ ಇನ್ನೊಂದು, ನಮ್ಮಿಬ್ರ ಬಗ್ಗೆ ಅಂದ್ರೆ ಒಟ್ಟಾರೆ ಈ ಪ್ರಶ್ನೆ ಕೇಳ್ತೀನಿ, ಆ ನೋವಿಂದ ಹೊರಗಡೆ ಬಂದ್ ಪ್ರಶ್ನೆ ಕೇಳ್ತೀನಿ. ನಾವಿಬ್ರು ಯಾವಾಗ್ಲೂ ಕೂಡ ಕಾಫಿಗೆ ಬರ್ತಾ ಇದ್ವಿ, ಅದು ಬೈಟು ಕಾಫಿಗೆ ಬರ್ತಾ ಇದ್ವಿ. ಸರ್ ನೋಡಿದ್ದಾರೆ. ಸರ್, ನಿಮ್ಮ ಪ್ರಕಾರ ನಮ್ಮಿಬ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ಬೋದು? ಅಂದ್ರೆ ತುಂಬಾ ಜನ ಬರೀ ಕಾಫಿ ಟೀಗೆ ಬರ್ತಾರೆ ಹೋಗ್ತಾರೆ, ನಮ್ಮಿಬ್ರ ಬಗ್ಗೆ.
ಏನಿಲ್ಲ, ಅದೇ ನೀವು ಒಬ್ಬ ನೀವು ಮದುವೆ ಚೆನ್ನಾಗಿದೆ, ನಿಮ್ ತುಂಬಾ ಖುಷಿ ಆಯ್ತು ನನಗೆ.
ತುಂಬಾ thank you sir.
ನನಗೆ ನೀವು ನಿಮ್ದು ಖುಷಿ ಆಯ್ತು ನನಗೆ.
ಹಾ ಸರ್.
ನೀವು ಯಾವತ್ತು ನೋಡಿದ್ರೆ ಪರವಾಗಿಲ್ಲ, ನಂಗೆ ತುಂಬಾ ಖುಷಿ ಆಯ್ತು.
ಅಂದ್ರೆ ನಮ್ ನಮ್ಮಿಬ್ರ ಬಗ್ಗೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಏನಾದ್ರು ಬ್ಯಾಡ್ ಆಗಿ ಏನಾದ್ರು ಕಾಣಿಸಿದ್ದಾಗ್ಲಿ, ನಡ್ಕೊಳ್ಳೋ ರೀತಿ ನೀತಿ ಆದ್ರೆ ಆಗ್ಬೋದು.
ಇಲ್ಲ, ಏನು ಏನು ಏನಿಲ್ಲ, ಚೆನ್ನಾಗಿದೆ.
ನಮ್ಮಿಬ್ರಿಗೆ ಅರ್ಸೋದಾದ್ರೆ ಏನಂತ ಅರಸ್ತೀರಾ?
ಅದೇ ಚೆನ್ನಾಗಿದೆ ಸರ್. ನೀವು ಇನ್ನೂ ಹತ್ತು ವರ್ಷ ಚೆನ್ನಾಗಿರ್ರಿ, ಇನ್ನೂ ಚೆನ್ನಾಗಿ ಬದುಕ್ರಿ, ಚೆನ್ನಾಗಿ ಬಾಳ್ರಿ, ಚೆನ್ನಾಗಿರ್ಬೇಕು ಅಷ್ಟೇ.
ಅಂದ್ರೆ ಒಟ್ಟಾರೆಯಾಗಿ ಚೆನ್ನಾಗಿರ್ಬೇಕು.
ಹಾ, ಚೆನ್ನಾಗಿರ್ಬೇಕು.
ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಹತ್ರ ಮಾತಾಡ.
ಯಾವ ಯಾವ ಮೇಲೆ ಓದಿರ ನಮ್ಮ ಮನೆಗೆ ಬಂದ್ರೆ ನಾವು ನಮ್ಮ ಮನೆಯಲ್ಲಿ ಗೊಜ್ಜು ಏನೋ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಖುಷಿ.
ಇದು ಇದು ಈ ಮಾತು ಹೇಳಿದ್ರಲ್ಲ, ಇದು ಬೇಕಾಗಿದ್ದು. ನೀನು ಕೇಳಿಸ್ಕೋಬೇಕು. ನಾವ್ ಇನ್ನೊಬ್ರ ಮನೆ ಬಾಗ್ಲಿಗೆ ಹೋಗ್ಬಾರ್ದು, ನಮ್ಮ ಮನೆ ಬಾಗ್ಲಿಗೆ ಬಂದಾಗ ಸತ್ಕಾರ ಮಾಡಿ ಕಳ್ಸ್ಬೇಕು.
ಹೋಗ್ಬಾರ್ದು. ನಮ್ಮಲ್ಲಿ ಅದೇ ನಮ್ಮಲ್ಲಿ ಅದೇ ಹೆಲ್ಪ್ ಬರ್ಬೇಕು, ಇಲ್ಲ ಹೆಲ್ಪ್ ಮಾಡೋದು ಬೇಡ.
ಸೂಪರ್. ನಿಜವಾಗ್ಲೂ ಈ ಮಾತು ಕೊನೆಗೆ ಹೇಳಿದ್ರಲ್ಲ ಸರ್, ನಾವು ಬೇರೆ ಮನೆ ಹತ್ರ ಹೋಗ್ಬಾರ್ದು.
ನಾನು ಹೆಂಗ್ ಗೊತ್ತಾ, ನಮ್ಮ ಅಣ್ಣ ಮಿಂಡ್ರಿ ಮೇಲು, ನಮ್ಮ ಅಣ್ಣ ಡ್ರೈವರು, ನಾನು ಯಾರು ನಂಬಲ್ಲ.
ಹಾ,
ನಾನು ನಂಬಿ ದೇವ್ರ ದೇವ್ರು ನಂಬಿದ್ದೀನಿ.
ಸೂಪರ್.
ಮನೆಗೆ ಬಂದು ಶ್ರೀನಿವಾಸ ಸ್ವಾಮಿ ವಾಲ್ಮೀಕಿ ನಂಬಿದ್ದೀನಿ.
ನಮ್ದು ಮನೆ ದೇವರು ಲಕ್ಷ್ಮೀ ನರಸಿಂಹ ಸ್ವಾಮಿ ನಮ್ದು ಕೂಡ.
ಹ್ಮ್ ಆ ನಂಬಿದ್ದೀನಿ. ನಾನು ಯಾರ ಮನೆಗೆ ಹೋಗಲ್ಲ, ನಂಬಿದ್ದೀನಿ. ನಾನು ಯಾರ ಮನೆಗೆ ಹೋಗಲ್ಲ, ನಾನು ಯಾರು ಹೆಲ್ಪ್ ಮಾಡಲ್ಲ. ನಾನು ನೆಂಟೆ ಆಯ್ತು, ಮನೆಯಲ್ಲಿ ಟಿ ವಿ ಆಯ್ತು, ಕೆಲಸ ಆಯ್ತು, ಎಲ್ಲೂ ಹೋಗಲ್ಲ.
ಖಂಡಿತ.
ನೆಂಟು ನೆಂಟು ತುಂಬ ಜನ ನೆಂಟರಿದ್ದಾರೆ, ನಾವು ನಾಯಕರು, ನಾವು ತುಂಬ ನೆಂಟರಿದ್ದಾರೆ, ನಾನು ಹೋಗಲ್ಲ.
ಹಾ
ನಿಮ್ ಹೆಂಡತಿ ಬಗ್ಗೆ ಏನಾದ್ರು ಹೇಳ್ಬೇಕು ಅನ್ಸುತ್ತೆ?
ಹಾ,
ಇಲ್ಲ, ನನ್ನ ನೆಂಟು ಒಳ್ಳೆಯವರು, ಅದು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದ್ದೀವಿ, ಏನ್ ಸಮಸ್ಯೆ ಇಲ್ಲ.
ಎಸ್, ನಿಮ್ಮ ಹೆಂಡತಿಯವ್ರಿಗೆ ನಮ್ಮ ಮುಖಾಂತರ ನಮ್ಮ ಮುಂದೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ನಂದು ಸಮಸ್ಯೆ ನಂದಿದೆ. ನಾನು ಅವಾಗ ಫುಲ್ಲು ದಿವ್ಸ ಮೇಲೆ ಒಂದು ಎಣ್ಣೆ ಊಟ ಆಗ್ಲಿ, ಇಲ್ಲ ಇನ್ನೂ ಆಗಿಲ್ಲ, ಮಕ್ಕಳಿಲ್ಲ, ಇಬ್ರು ಇದೀವಿ, ಚೆನ್ನಾಗಿದೆ.
ಹಾ ಹಾ, ನಾವೇ ನಿಮ್ಮನ್ನ ಮಕ್ಕಳು ಅನ್ಕೊಳ್ಳಿ ನಮ್ಮನ್ನೇ.
ಹ್ಮ್ ಅದೇ ಅದೇ
ನಾನು ಇವತ್ತು ಹೇಳ್ತಾ ಇದ್ದೀನಿ, ಯಾಕಂದ್ರೆ ತುಂಬಾ ಪರಮಾತ್ಮ ಅವ್ರನ್ನ ಆತ್ಮದಲ್ಲಿ ಇಟ್ಕೊಂಡಿರುವಂತ ವ್ಯಕ್ತಿ, ನಾನು ತುಂಬಾ ನೋಡಿದೀನಿ. ಬೇಕಾದ್ರೆ ನೀವು ಕೂಡ ಯಾವಾಗಾದ್ರು ಬಂದು ವಿಸಿಟ್ ಮಾಡಿ, ಅಷ್ಟೇ ಪ್ರೀತಿಯಿಂದ ನಗು ಮುಖದಲ್ಲಿ ಮಾತಾಡಿಸ್ತಾರೆ, ಮನೆಯವರಿಂದ ಹೆಚ್ಚಾಗಿ ಮಾತಾಡಿಸ್ತಾರೆ. ಅವ್ರ ಆತ್ಮದಲ್ಲಿ ಪರಮಾತ್ಮ ಇದ್ದಾನೆ. ಆ, ನಮ್ಮನ್ನೇ ನಿಮ್ಮನ್ನ ಮಕ್ಕಳಾಗಿ ಅನ್ಕೊಳ್ಳಿ, ನಾವು ಯಾವಾಗ್ಲೂ ಮಕ್ಳ ತರನೇ ಇರ್ತೀವಿ.
ಈಗ ಚೆನ್ನಾಗಿದ್ದೀವಿ, ನಮ್ಗೆ ಸಮಸ್ಯೆ ಇಲ್ಲ, ಆರಾಮಾಗಿದ್ದೀವಿ. ನಮ್ಗೆ ಯಾವ ಮಕ್ಕಳು ಬೇಡ. ಆಯಮ್ಮನ ಆಯಮ್ಮನ ಎಂತ ನಮ್ಮ ದೇವರು, ಆಯಮ್ಮ ತಾಯಿ ತುಂಬ್ಕೊಂಡು ಜೀವನ ಮಾಡ್ತಾ ಇದ್ವಿ. ನಮ್ಗೆ ಯಾವ ಗಲಾಟೆ ಇಲ್ಲ, ಕಿರಿಕಿಲ್ಲ.
ಪ್ರಾಬ್ಲಮ್ ಆಗೋದು ಅವ್ರ ಅಕ್ಕ ಪ್ರಾಬ್ಲಮ್ ಆಗೋದು.
ಇಲ್ಲ, ಅದನ್ನ ಖಂಡಿತವಾಗ್ಲೂ ನಾವು ಭಗವಂತನ ಹತ್ರ ಕೇಳ್ಕೊತೀವಿ, ಬಗೆಹರಿಸ್ಬೇಕು ಭಗವಂತ, ಭಗವಂತನೇ ಬರ್ಬೇಕು, ಭಗವಂತ ಬರ್ತಾನೆ, ಬಗೆಹರಿಸ್ತಾನೆ, ಸಂತೋಷ ಕೊಡ್ತಾನೆ. ಆ ಸಂತೋಷಕ್ಕೆ ನಾವು ಎಲ್ಲೋ ಒಂದ್ ಕಡೆ ಅಳಿಲ್ ಸೇವೆ ಮಾಡ್ತೀವಿ ನಾನು ಧರ್ಮ ಪತ್ನಿ. ಖಂಡಿತವಾಗ್ಲೂ ನೆಕ್ಸ್ಟ್ ನಾವು ಎಪಿಸೋಡ್ ಮಾಡಿದ್ರೆ ಅವ್ರು ಹೇಳಿದ್ರಲ್ಲ, ಅವರ ಒಂದು ಮನೆಗೆ ಹೋಗಿ ಎಪಿಸೋಡ್ ಮಾಡ್ತೀವಿ. ಇದು ನಾವು ತಗೊಳ್ತಿರೋಂತ ಜವಾಬ್ದಾರಿ. ಆ, ತುಂಬಾ ಖುಷಿ ಆಯ್ತು ಸರ್. ಆ ನೋವಿಗೆ ಭಗವಂತ ನಿಮ್ಗೆ ಸಾಂತ್ವನ ನೀಡ್ಲಿ ಅಂತ ಕೇಳ್ಕೊಳ್ತೀನಿ. Thank you so much. ನಮ್ಮ ಕೊನೆ signature. Yes, thank you, thank you so much. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ಅಲ್ಲಿ ಇವತ್ತು ನಮ್ಮ ಸರ್ಗ ಒಂದು ವಿಡಿಯೋನ ತಗೊಂಡ್ವಿ. ಅವರ ಮನದಾಳದ ಮಾತುಗಳನ್ನ ಶೇರ್ ಮಾಡ್ಕೊಂಡ್ರು, ಪ್ರೀತಿ ಮಾಡಿ ಮದ್ವೆ ಆದ್ಮೇಲೆ ಯಾವ ತರ ಇರ್ಬೇಕು ಅಂತ. ಬಟ್ ಆ ಒಂದು ಪ್ರಶ್ನೆನ ಕೇಳೋಕೆ ಅಂತ ಬಂದಿದ್ದು, ಬಟ್ ಅವರಲ್ಲಿ ಒಂದು ಚಿಂತಾಜನಕವಾದಂತ ಸ್ಟೋರಿ ಇದೆ.
ನಾವ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಸೊ ಹಾಗಾಗಿ ನಾನು ಮತ್ತೆ ನಮ್ಮ ಧರ್ಮಪತ್ನಿ ನೆಕ್ಸ್ಟ್ ಎಪಿಸೋಡು ಅವರ ಮನೆಗೆ ಹೋಗಿ ಅವರಲ್ಲಿರುವಂತ ಏನು ನೋವಿನ ಕಥೆಗಳಿದೆ ಅದನ್ನೆಲ್ಲ ನಾವು ತಗೊಂಡು ನಮ್ಮಿಂದ ಆದಂತ ಒಂದು ಒಳ್ಳೆ ಸೇವೆ ಅವ್ರಿಗೆ ಮಾಡಿ ಆ, ಖಂಡಿತ ನಿಮ್ಮ ಮುಂದೆ ತರ್ತೀವಿ. ನೀವು ಕೂಡ ಆ ಜೋಡಿಗೆ ಒಳ್ಳೇದಾಗ್ಬೇಕು, ಆ ನೋವಿಂದ ಹೊರಗಡೆ ಬರಬೇಕು ಅಂತ ಹಾರೈಸ್ಬೇಕು ಅಂತ ನಾನು ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕೇಳ್ಕೊಳ್ತೀನಿ. Thank you so much sir. Thank you, thank you.